ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯಗೆ, ಜಮೀರಾತ್ ಖಾನ್ಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ವಸತಿ ಸಚಿವ ಜಮೀರ್ ಅಹ್ಮದ್ ರಾಜೀನಾಮೆ ನೀಡಬೇಕೆಂದು ಸಕಲೇಶಪುರ ತಾಲೂಕು ಬಾಳ್ಳುಪೇಟೆ ಬಿಜೆಪಿ ಶಕ್ತಿ ಕೇಂದ್ರ ಒತ್ತಾಯಿಸಿದೆ. ಬಾಳ್ಳುಪೇಟೆ ಗ್ರಾಮ ಪಂಚಾಯಿತಿ ಮುಂದೆ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಕಾಂಗ್ರೆಸ್ನ ಹಿರಿಯ ಶಾಸಕ ಹಾಗೂ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷ ಬಿಆರ್ ಪಾಟೀಲ್ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಕಮಿಷನ್ ಕೊಡದಿದ್ದರೆ ಮನೆಗಳು ಮಂಜೂರಾಗುವುದಿಲ್ಲ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನೈತಿಕ ಹೊಣೆಯನ್ನು ಹೊತ್ತು ಸಚಿವ ಜಮೀರ್ ರಾಜೀನಾಮೆ ನೀಡಬೇಕು ಎಂದು ಶಕ್ತಿ ಕೇಂದ್ರದ ಅಧ್ಯಕ್ಷ ಶಿವಕುಮಾರ್ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಕಳೆದರೂ ಒಂದೇ ಒಂದು ಮನೆಯನ್ನು ಹಂಚಿಕೆ ಮಾಡಿಲ್ಲ ಎಂದು ಆರೋಪಿಸಿ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಜೊತೆಗೆ ತಮ್ಮ ಬೇಡಿಕೆಗಳನ್ನು ಒತ್ತಾಯಿಸಿ ಗ್ರಾಮ ಪಂಚಾಯಿತಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ವಿಷಯ: ವಸತಿ ಯೋಜನೆಯಲ್ಲಿ ಕಮಿಷನ್ ನ್ಯಾಯಾಂಗ ತನಿಖೆಯಾಗಲಿ, ಜಮೀರ್ ರಾಜೀನಾಮೆ ನೀಡಲಿ. ಮಾನ್ಯರೇ, ವಸತಿ ಯೋಜನೆಯಡಿಯಲ್ಲಿ ಬಡಬಗ್ಗರಿಗೆ ನೀಡಲಾಗಿದ್ದ ಮನೆಗಳ ವಿಚಾರದಲ್ಲಿ ಭ್ರಷ್ಟಾಚಾರ ಮಾಡಿರುವ ಕುರಿತು ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕ ಬಿ ಆರ್ ಪಾಟೀಲ್ ಧ್ವನಿ ಎತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ರಾಜ್ಯದಲ್ಲಿ ಬಡವರಿಗೆ, ರೈತರಿಗೆ ಶಾಪವಾಗಿ ಪರಿಣಮಿಸಿದೆ. ರಾಜ್ಯದ ಸರ್ಕಾರವೇ ಭ್ರಷ್ಟಾಚಾರಕ್ಕೆ ಉತ್ತೇಜನ ನೀಡುತ್ತಿರುವುದು ಪರಿಸ್ಥಿತಿ. ರಾಜ್ಯ ಸರ್ಕಾರದ ವಿರುದ್ಧ ವ್ಯವಸ್ಥಾ ಸ್ವ ಪಕ್ಷದ ಶಾಸಕರೇ ಭ್ರಷ್ಟಾಚಾರದ ಆರೋಪ ಮಾಡುತ್ತಿರುವ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರಿಗೆ ತಮ್ಮ ಸ್ಥಾನದಲ್ಲಿ ಮುಂದುವರಿಯುವ ಯಾವ ನೈತಿಕತೆ ಉಳಿದಿಲ್ಲ. ಕಾಂಗ್ರೆಸ್ನ ಹಿರಿಯ ಶಾಸಕ, ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷ ಬಿ ಆರ್ ಪಾಟೀಲ್ ಅವರು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಕಮಿಷನ್ ಕೊಡದೆ ಮನೆಯಲ್ಲಿ ಮನೆಗಳು ಮಂಜೂರಾಗಲ್ಲ ಎಂಬ ಆರೋಪ ಮಾಡಿದ್ದಾರೆ. ಶಾಸಕರ ಪತ್ರ ಕೊಟ್ಟರೂ ಮನೆ ಮಂಜೂರಾಗಲ್ಲ ಎಂಬ ಗಂಭೀರ ಆರೋಪ ಮಾಡಿದ್ದಾರೆ. ಆದ್ದರಿಂದ ಸಚಿವ ಜಮೀರ್.
ನಾವು ಒಂದು ವರ್ಷದ ಹಿಂದೆಯೇ ನಮಗೆ ಮಾಹಿತಿ ಬಂದಿತ್ತು, ಸ ಬೆಳಗೋಡು ಪಂಚಾಯಿತಿಯಲ್ಲಿ ಒಬ್ಬ ಏಜೆಂಟು, ಒಬ್ಬ ಕಾಂಗ್ರೆಸ್ ಮೆಂಬರ್ನ ಇಟ್ಕೊಂಡು ಎಸ್ ಟಿ ಅವರಿಗೆ ಒಂದು ಲಕ್ಷ ಲಂಚ ತಗೊಂಡು ಮನೆ ಕೊಡ್ತಾಯಿದ್ದಾರೆ. ಮನೆ ಇದ್ದವರಿಗೆ ಕೊಟ್ಟಿದ್ದಾರೆ, ಬಾಕಿಯವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡು ಮನೆ ಹಂಚುತ್ತಲೇ ಇದ್ದಾರೆ. ನಾನು ಶಾಸಕರಿಗೆ, ನಮ್ಮ ಶಾಸಕರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ವಿತ್ ದಾಖಲೆ ಸಮೇತ ಕೊಟ್ಟಿದ್ದೀನಿ. ಆದರೆ ನಾನು ಎಮ್ ಎಲ್ ಎ ಸೈನ್ ಇಲ್ದಲ್ಲೇ ನಾವೇನು ಮಾಡ ಯಾರಿಗೂ ಮಂಜೂರು ಮಾಡಲ್ಲ ಅಂತ ಹೇಳಿದರು. ಆದರೆ ಅವರು ಹಾಸನಿಂದ ಜಿಲ್ಲಾ ಪಂಚಾಯತಿ ಯಾರೋ ಒಬ್ಬರನ್ನ ಏಜೆಂಟ್ ಇಟ್ಕೊಂಡು ಬೆಂಗಳೂರಿಗೆ ಹೋಗಿ ಅವ್ರ ಮನೆ ತಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಮನೆ ತಂದ್ಬಿಟ್ಟು ಹಂಚುತ್ತಲೇ ಇದ್ದಾರೆ ಮನೆ. ಇದುವರೆಗೂ ನಾವು ಧ್ವನಿ ಎತ್ತಿದ್ರೆ ಒಂದು ವರ್ಷದಿಂದ ಎತ್ತಾ ಇದ್ದೀನಿ ನಾನು. ಒಂದು ವರ್ಷ ದಾಖಲೆ ಸಮೇತ ನಮ್ಮ ಹತ್ರ ಇದೆ, ದಾಖಲೆ ಕೊಟ್ಟಿದ್ದೀನಿ ಎಮ್ ಎಲ್ ಎಗೆ. ಬಟ್ ಅಸಹಾಯಕರು, ನಾವೆಲ್ಲ ಅಸಹಾಯಕರಾಗಿದ್ದೀವಿ. ಎಲ್ಲ ಬೆಂಗಳೂರಲ್ಲೇ ಕುತ್ಕೊಂಡು ಅವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಪರಿಶಿಷ್ಟ ಜಾತಿಗೆ ಕೊಟ್ಟಿದ್ದ ಹಣವನ್ನು ಇದು ಉಚಿತ ಯೋಜನೆಗೆ ಬಳಸ್ತಾ ಇದ್ದಾರೆ. ಆದರೂ ಅವ್ರು ಯಾರೂ ಧ್ವನಿ ಎತ್ತಾ ಇಲ್ಲ. ಅವ್ರ ದುಡ್ಡು ಬೇರೆ ಕಡೆ ಬಳಕೆ ಆಗ್ತಾ ಇದೆ, ಆದರೂ ಅವ್ರು ಧ್ವನಿ ಎತ್ತಾ ಇಲ್ಲ. ಜನಗಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ನಮಗೆ ಒಂದು ಗೊತ್ತಾಗ್ತಾ ಇಲ್ಲ. ನಮ್ಮ ಮೋದಿಯವರು ತುಂಬ ಯೋಜನೆಗಳು ಕೊಟ್ಟಿದ್ದಾರೆ, ಅದನ್ನು ಯಾರು ಎತ್ತೋದೇ ಇಲ್ಲ, ಪ್ರಚಾರ ಮಾಡೋದೇ ಇಲ್ಲ. ತುಂಬ ಯೋಜನೆಗಳು ತಗೊಂಡು, ಉಜ್ವಲ ಯೋಜನೆ, ಕಿಸಾನ್ ಸಮ್ಮಾನ್ ಯೋಜನೆ, ಆ ಥರದ್ದು ಸುಮಾರು ಯೋಜನೆಗಳಿದೆ. ಅದರೆಲ್ಲ ಪ್ರತಿಫಲ ತಗೋ ಅವ್ರು ಯಾರು ಏನು ಧ್ವನಿ ಎತ್ತಾ ಇಲ್ಲ. ಬರೀ ಇವ್ರದ್ದು ಎರಡು ಸಾವಿರ ರೂಪಾಯಿ ದುಡ್ಡು, ಗೃಹಲಕ್ಷ್ಮಿ, ಬಸ್ಸು, ಅದನ್ನೇ ಪ್ರಚಾರ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಇದಕ್ಕೆ ಉಚಿತ ಯೋಜನೆಗಳನ್ನು ನಿಲ್ಲಿಸಿ ಬಡವರಿಗೆ ಮನೆಗಳನ್ನು ಫ್ರೀಯಾಗಿ ಕೊಡಬೇಕು ಅಂತೇಳಿ ನಮ್ಮ ವಿನಂತಿ ಮಾಡ್ತೇನೆ.
Audio Jungle.